Comedy Khiladigalu ಖ್ಯಾತಿಯ Rakesh Poojary ಅವರ ಅಗಲಿಕೆ ಅವರ ಆಪ್ತರಿಗೆ, ಅವರ ಕುಟುಂಬಕ್ಕೆ ಖಂಡಿತ ಒಂದು ಶಾಕ್ ನೀಡಿರ್ತಕ್ಕಂಥದ್ದು. ಸೊ Rakesh Poojary ಕೆರೆಬೇಟೆ ಸಿನಿಮಾದಲ್ಲಿ ಗೌರಿಶಂಕರ್ ಅವರ ಆಪ್ತರಾಗಿ ಒಂದು ಪಾತ್ರವನ್ನು ನಿಭಾಯಿಸಿದ್ರು. ಸೊ ಅವರ ಅಗಲಿಕೆಗೆ ಖಂಡಿತ ಅವ್ರಿಗೂ ಕೂಡ ಶಾಕ್ ಆಗಿದೆ. ಕೆರೆಬೇಟೆ ಸಿನಿಮಾದ ನಾಯಕ ಗೌರಿಶಂಕರ್ ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಈಗ ಸಹಜವಾಗಿ ಅಂದ್ರೆ ನಿಮ್ ಜೊತೆ ಆಕ್ಟ್ ಮಾಡಿದಂಥ ನಟ, ಸೊ ಅವ್ರಿಲ್ಲ ಅಂದಾಗ ಫಸ್ಟ್ ನಿಮಗೆ ಗೊತ್ತಾಗಿದ್ದೆ ಅವಾಗ ಅವ್ರಿಲ್ಲ ಅಂದಾಗ ಹೆಂಗೆ ಅದನ್ನ ಡೈಜೆಸ್ಟ್ ಮಾಡ್ಕೊಂಡ್ರಿ?
ನಾನು ಆ್ಯಕ್ಚುಲಿ ಟ್ರಾವೆಲ್ ಮಾಡ್ತಾ ಇದ್ದೆ. ನಾನು ಶಿವಮೊಗ್ಗದಿಂದ ಬರೋ ಅಷ್ಟೊತ್ತಿಗೆ ಮಧ್ಯ ಇನ್ ಬಿಟ್ವೀನ್ ತರೀಕೆರೆ ಬರೋ ಅಷ್ಟೊತ್ತಿಗೆ ಬೆಳಿಗ್ಗೆ ಏಳು ಗಂಟೆಲಿ ಗೊತ್ತಾಯಿತು ಹೀಗಾಗಿದೆ ಅಂತ ಹೇಳಿ. ನನಗೆ ಅದು ಹೇಗೆ ಹೇಳ್ಬೇಕು, ಯಾಕೆಂದರೆ ಯಾರೋ ಒಬ್ಬರು ಏಜ್ ಆದವ್ರು ತೀರೋದಾಗ ಇನ್ನೊಂದಾದಾಗ ಓ ಸಹಜ ಬಿಡಪ್ಪ ಅನ್ಬೋದು. ಇನ್ನು ಮೂವತ್ತ್ಮೂರು ವರ್ಷ ಮೂವತ್ತ್ನಾಲ್ಕು ವರ್ಷ ಅವೆಲ್ಲವನ್ನು ಮೀರಿ ಸಾವಿರ ಕನಸಿಟ್ಕೊಂಡು ಈಗಿನ್ನೂ ಬದುಕನ್ನ ಜಸ್ಟ್ ಈಗಿನ್ನೂ ಏನೋ ಒಂದು ಆಗ್ತಾ ಇದೆಯಪ್ಪ ಆಶಾಭಾವನೆಗೆ ಹೋಗೋ ಅಷ್ಟೊತ್ತಿಗೆ ಈಗ ಆಗೋಗ್ಬಿಟ್ರೆ ಅದನ್ನೇ ಯೋಚನೆ ಮಾಡ್ತಾ ಬಂದೆ. ಒಬ್ಬನೇ ಡ್ರೈವ್ ಬೇರೆ ಮಾಡ್ತಾ ಇದ್ದೆ. ಅದೇ ಯೋಚನೆಯಲ್ಲೇ ಅದೇ ಗುಂಗಿನಲ್ಲೇ ಬಂದೆ. ಏನಪ್ಪ ಹಿಂಗಿದು ಬದುಕು ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಏನು ನೀರಿನ ಮೇಲೆ ಗುಳ್ಳೆ ಇವೆಲ್ಲವೂ. ಈ ಸಾವು ಅನ್ನೋದು ಇದೆಯಲ್ಲ, ಇವತ್ತು ನಮಗೆ ನಿಮಗೆ ಎರಡು ದಿವಸ ಮಾತಾಡ್ತೀವಿ, ನಾಲ್ಕು ದಿವಸ ಆದಮೇಲೆ ನಿಧಾನ ಮರ್ತೋಗ್ಬಿಡ್ಬೋದು. ಆದರೆ ಅವ್ರ ಕುಟುಂಬ ಇದೆಯಲ್ಲ, ಅವ್ರ ಅಮ್ಮ, ಅವ್ರ ಮೇಲೆ ಡಿಪೆಂಡ್ ಆದಂಥವ್ರಿಗೆ ಅದು ಕೊನೆಯವರೆಗೂ ಕೂಡ ಕಾಡುವಂಥ ನೆನಪು. ಅದನ್ನು ಪದಗಳಲ್ಲಿ ಹೇಳೋದಕ್ಕಾಗಲ್ಲ.
ಸರ್, ಈಗ ಸಹಜವಾಗಿ ಅಂದ್ರೆ ಕಲಾವಿದ ಆದಾಗ ಒಂದಿಷ್ಟು ಪಾತ್ರಗಳನ್ನು ಮಾಡುವಂಥದ್ದು, ಒಂದಿಷ್ಟು ಕನಸುಗಳನ್ನು ಕಾಣೋದಿರುತ್ತೆ. ಸೊ ನಿಮ್ಮ ಜೊತೆಗೆ ಒಂದು ಜರ್ನಿ ಮಾಡಿದ್ರು, ಬರೋಬ್ಬರಿ ಒಂದು ಇಪ್ಪತ್ತೈದು ದಿನ ನಿಮ್ಮ ಜೊತೆ ಆಕ್ಟ್ ಮಾಡಿದ್ರು ಅನ್ನುವಂಥದ್ದು. ಆ ಇಪ್ಪತ್ತೈದು ದಿನಗಳ ಒಡನಾಟ, Rakesh Poojary ಯ ಒಂದು ಜೀವನ ಶೈಲಿ, ಸೊ ನಿಮ್ಗೆ ಹೆಂಗೆ ಪರಿಚಯ ಆಯ್ತು ಅವರ ವಿಭಿನ್ನ ವ್ಯಕ್ತಿತ್ವ ಅನ್ನುವಂಥದ್ದು? ಸರ್,
ಎಷ್ಟು ಒಳ್ಳೆ ಹುಡುಗ ಅಂತಂದರೆ, ನನಗಿಂತ ಒಂದು ಸ್ವಲ್ಪ ಸಣ್ಣವ್ರು, ಹಾಗಾಗಿ ಹೇಳ್ತಾ ಇದ್ದೆ, ತುಂಬ ಒಳ್ಳೆ. ಅಂದರೆ ಒಂದು ಸಿನಿಮಾದಲ್ಲಿ ನಮ್ಮದು ಈ ಕಥೆ ಎಲ್ಲ ಫೈನಲ್ ಆದಾಗ ಈ ಪಾತ್ರಕ್ಕೆ Rakesh Poojary ಇದ್ರೇನೆ ಚಂದ. ಯಾಕೆ ಅಂತಂದರೆ ಅವ್ರದ್ದು ಬಂದು ಮಂಗಳೂರು ಬೆಲ್ಟ್, ನಮ್ಮದು ಬಂದು ಇಡೀ ಸಿನಿಮಾ ಕತೆ ನಡೆಯುವಂಥದ್ದು ಶಿವಮೊಗ್ಗ ಈ ಒಂದು ರೀಜನ್. ಎಷ್ಟು ಚೆನ್ನಾಗಿ ಆ ಪಾತ್ರಕ್ಕಂದ್ರೆ ಆ ಹೊಂದಾಣಿಕೆ ಸಿನಿಮಾದಲ್ಲಿ ಏನು ಗೊತ್ತಾ, ಕಲಾವಿದ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಈ ಹೊಂದಾಣಿಕೆ ಅನ್ನೋದು ಇದೆಯಲ್ಲ ತುಂಬ ಇಂಪಾರ್ಟೆಂಟ್. ಯಾಕೆಂತಂದ್ರೆ ಇಡೀ ಸಿನಿಮಾ ಔಟ್ಡೋರ್, ಒಂದು ಸಾರಿ ಬಂದು ಹೋಗೋಂಥದ್ದಿರಲ್ಲ, ಹತ್ತಾರು ಸರಿ ಬರಬೇಕು ಹೋಗ್ಬೇಕಾಗತ್ತೆ. ಅದೇ ಟೈಮಲ್ಲಿ ಅವರು ಕಾಮಿಡಿ ಪ್ರೋಗ್ರಾಮ್ಗಳಲ್ಲಿ ಇಂಥದ್ರಲ್ಲಿ ತುಂಬ ಬ್ಯುಸಿ ಇದ್ದಂಥವ್ರು. ನಾನು ಹೇಳಿದ್ನಲ್ಲ, ಅಷ್ಟು ನೀಟು ಹೊಂದಾಣಿಕೆ ಮನುಷ್ಯ, ಅವೆಲ್ಲವುದ್ರ ಜೊತೆಗೆ ಅಷ್ಟು ಒಳ್ಳೆ ಕಲಾವಿದ. ನಮ್ಮ ಸಿನಿಮಾ ಎಲ್ಲವೂ ಒಂದು ರೆಡಿಯಾದ ನಂತರ Rakesh Poojary ಅವ್ರಿಗೆ ಫೋನ್ ಮಾಡಿದ್ವಿ. Rakesh Poojary ಅವರೇ, ಹೀಗೀಗಿದೆ ಸಿನಿಮಾದಲ್ಲಿ ಒಂದು ಕೋದ ಅನ್ನೋ ಒಂದು ಕ್ಯಾರೆಕ್ಟರ್ ಪಾತ್ರ, ನಿಮ್ಮದು ಇಡೀ ಸಿನಿಮಾದಲ್ಲಿ ಹೀರೋ ಸ್ನೇಹಿತಂದು, ಅದು ಹಳ್ಳಿ ಸೊಗಡು, ನಿಮ್ಗೆ ಅದೇನು ಹಳ್ಳಿ ಸೊಗಡು ಕಷ್ಟ ಆಗಲ್ಲ ಹೀಗೀಗೆ ಅಂದಾಗ ಅಷ್ಟು ಖುಷಿಯಿಂದ ಬಂದು ಒಪ್ಕೊಂಡು, ಮಧ್ಯ ಮಧ್ಯದಲ್ಲಿ ಡೇಟ್ಗಳು ತುಂಬ ಸಮಸ್ಯೆ ಆಯಿತು. ಆವಾಗ ನಾವು ಅವ್ರನ್ನ ಬಿಟ್ಟು, ಅಂದ್ರೆ ಕೆಲವು ಸೀನ್ಗಳಲ್ಲಿ ಬಿಟ್ಟು ಮಾಡೋಣ ಅಂತಂದ್ರೆ ಅವ್ರು ಯಾವ ಕಾರಣಕ್ಕೂ ಕೇಳ್ತಾ ಇದ್ದಿರಲ್ಲ. ಅಯ್ಯೋ ಅಯ್ಯೋ ಸರ್ ಹಾಗೊಂದು ಮಾಡಬೇಡಿ, ನಾನು ಬೇಕಾದ್ರೆ ರಾತ್ರಿ ಹೊರಟು ನಾಳೆ ಬೆಳಿಗ್ಗೆ ಬಂದು ಮಧ್ಯಾಹ್ನದಿಂದ ನನಗೆ ನಾಲ್ಕು ಗಂಟೆಗೆ ವ್ಯವಸ್ಥೆ ಮಾಡ್ಕೊಡಿ, ಮತ್ತೆ ಬಂದು ಇಲ್ಲೇನು ಅವರ ಕಾಮಿಡಿ ಪ್ರೋಗ್ರಾಮ್ಗಳಲ್ಲಿ ಜಾಯ್ನ್ ಆಗ್ತೀನಿ. ಅಂದ್ರೆ ಅಷ್ಟು ಹೊಂದಾಣಿಕೆ ಮನುಷ್ಯ, ಯಾವುದೇ ರೀತಿ ಡಿಮ್ಯಾಂಡ್ ಇಲ್ಲದೆ ಇರುವಂಥದ್ದು. ನನಗೆ ತಿಳಿದಾಗೆ ಸುಮ್ಮನೆ ಹೇಳ್ತಾ ಇಲ್ಲ, ಇನ್ನೊಂದು ಸಿನಿಮಾ ಮಾಡೋಷ್ಟೊತ್ತಿಗೆ ನನ್ನ ಸ್ನೇಹಿತನ ಕ್ಯಾರೆಕ್ಟರ್ ಅಥವಾ ಯಾವುದಾದ್ರೂ ಮೇಜರ್ ಕ್ಯಾರೆಕ್ಟರ್ ರಾಕೇಶ್ನ ಹಾಕೊಳ್ಬೇಕು ಅನ್ನೋದು ಅಷ್ಟು ಒಳಗಡೆ ನಂಗೆ ಕಾಡ್ತಾ ಇತ್ತು.
ಎಸ್.
ಅಷ್ಟಷ್ಟು ನನಗೆ. ಯಾಕೆಂದ್ರೆ ಇವತ್ತಿಗೆ ಹೋದಾಗ ಅಂದ್ರೆ ಕೆಲವು ವ್ಯಕ್ತಿಗಳು ಕೆಲವು ಕೆಲವು ಸಿನಿಮಾಗಳಲ್ಲಿ ಒಬ್ಬೊಬ್ಬ ಹೀರೋಗೆ ಅಥವಾ ಒಂದೊಂದು ಪಾತ್ರದವರಿಗೆ ಅವ್ರವ್ರ ಸ್ನೇಹಿತರು ಕರೆಕ್ಟಾಗಿ ಸೂಟ್ ಆಗುತ್ತೆ, ನಿಮ್ಗೆ ಗೊತ್ತಲ್ವ. ಈಗ ನನಗೆ ಅಂತಂದ್ರೆ Rakesh Poojary ಅಂದ್ರೆ ಆಪ್ಟ್ ಆಗಿತ್ತು. ನಿಮಗೆ ನಮ್ಮ ಕೆರೆಬೇಟೆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಎಷ್ಟು ಚಂದ ಆಕ್ಟ್ ಮಾಡಿದ್ದಾರೆ ಅನ್ನೋದು. ಆದ್ರೆ ಅವ್ರೊಂದು ಎರಡು ಮೂರು ಸರಿ ಹೇಳಿದ್ ನೆನಪು ನನಗೇನಂತಂದ್ರೆ, ಸರ್ ಸ್ವಲ್ಪ ಓವರ್ ವೆಯ್ಟ್ ಆಗಿದ್ದೀನಿ ಅಂತ ಡಾಕ್ಟರ್ ಹೇಳಿದ್ರು, ಹಾಗಾಗಿ ಸ್ವಲ್ಪ ವೆಯ್ಟ್ ರಿಡ್ಯೂಸ್ ಮಾಡ್ತೀನಿ ಸರ್, ಹಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ. ಅದೊಂದಿಷ್ಟು ಬಿಟ್ಟರೆ ಲಾಸ್ಟ್ ಅವ್ರ ಜೊತೆಗೆ ನಾನು ಮಾತಾಡಿರುವಂಥದ್ದು ಕಳೆದ ಹತ್ತು ದಿವಸದ ಹಿಂದೆ. ಅವರಾಗೆ ಫೋನ್ ಮಾಡಿದರು, ಸರ್ ಅಮೆಜಾನ್ನಲ್ಲಿ ನಿಮ್ಮ ಸಿನಿಮಾ ಬರ್ತಿದೆ, ಆ ಪೋಸ್ಟರ್ ಮಾಡಿದ್ದೀರಲ್ಲ ಕಳಿಸ್ಕೊಡಿ ಕೆರೆಬೇಟೆದು, ನಾನೆಲ್ಲ ನಮ್ಮ ಸ್ನೇಹಿತರಿಗೆ ಕಳಿಸ್ಬೇಕು ಅಂತ. ಅದೇ ಲಾಸ್ಟು ನಾನು ಅವಾಗ ಇಮಿಡಿಯೇಟ್ ಕಳಿಸ್ಕೊಟ್ಟೆ. Thank you sir ಅಂತ ಅವ್ರು ಮೆಸೇಜ್ ಹಾಕಿರೋಂಥದ್ದು.